25 ವರ್ಷ ಮಾಡೀವಿ, ಇಲ್ಲ ಹಿಂದೆ ಬಂದ್ರೆ ಡ್ಯೂಟಿ ಮಾಡ್ಲಕತ್ತಾರ, ಮಟ್ಟಿ ಉರ್ಲಕತ್ತಾರ.
ಯಾರು ದುಡ್ಡು ಕೊಂಡೋತಾರ ಅವ್ರದ್ದು ಮುಂದೆ ಇಲ್ಲತ್ತ. ಹೈಕೋರ್ಟ್ಲಿಂದ ಗೆದ್ದು ಬಂದ್ರು ಭೀ ನಮ್ದು ಅವ್ರ ಕಿವ್ಯಾಗ ಹಾಕೊಂಬಲಾಗ್ಯಾರ, ಅವ್ರ ಎದುರು ಕನ್ನಡಿ ಇಟ್ಟರು ಭೀ ಅದಕ್ಕೆ ನೋಡಲಾಗ್ಯಾರ.
ಪೌರ ಕಾರ್ಮಿಕರಂತೆ ಅವರ ಹುದ್ದೆ ಹೆಸರಿದೆ, ಆದ್ರೆ ಕೆಲಸ ಮಾಡ್ತಕ್ಕಂಥದ್ದು data entry operator, computer operator, car ಡ್ರೈವರ್ಗಳು ಅವ್ರ ಆಫೀಸ್ದು.
ಕೆಲವರು ಏನು 8-8 ವರ್ಷ ಮಹಾನಗರ ಪಾಲಿಕೆಯಲ್ಲಿ ಸೇವೆ ಸಲ್ಲಿಸ್ತಾ ಇದಾರೆ. ಅವರು ಪ್ರತಿ ಬಾರಿ ಜಿಲ್ಲಾಧಿಕಾರಿಗೆ, ಜಿಲ್ಲಾಡಳಿತಕ್ಕೆ ದಾರಿ ತಪ್ಪಿಸ್ತಾ ಇದ್ದಾರೆ.
ಕಲಬುರಗಿಯ ಪಾಲಿಕೆಯಲ್ಲಿ ಕಾರ್ಯನಿರ್ವಹಿಸುತ್ತಿರುವ 477 ಅರ್ಹ ದಿನಗೂಲಿ ಪೌರಕಾರ್ಮಿಕರನ್ನ ಖಾಯಂಗೊಳಿಸಬೇಕು. ಹಾಗೆಯೇ ಪಾಲಿಕೆಯಲ್ಲಿ ಇರುವ ಪರಿಸರ ಅಭಿಯಂತರ ಮತ್ತು ಇತರೆ ಅಧಿಕಾರಿಗಳು ಭ್ರಷ್ಟರಾಗಿದ್ದು ಅವರನ್ನ ಅಮಾನತುಗೊಳಿಸಬೇಕು ಎಂದು ಆಗ್ರಹಿಸಿ ಭೀಮ್ ಆರ್ಮಿ ಕರ್ನಾಟಕ ಭಾರತ ಏಕತಾ ಮಿಷನ್ ಜಿಲ್ಲಾ ಸಮಿತಿಯು ನಡೆಸುತ್ತಿರುವ ಧರಣಿ ಇಂದಿಗೆ ಐದನೇ ದಿನಕ್ಕೆ ಕಾಲಿಟ್ಟಿದೆ. ಕಲಬುರಗಿ ಮಹಾನಗರ ಪಾಲಿಕೆಯಲ್ಲಿ ದಿನಕೂಲಿ ಕಾರ್ಮಿಕರು 20 ವರ್ಷಗಳಿಂದ ನಿರಂತರವಾಗಿ ಸೇವೆ ಸಲ್ಲಿಸುತ್ತಿದ್ದಾರೆ. ಪಾಲಿಕೆಯ ಹೊರಗುತ್ತಿಗೆ ಆಧಾರವನ್ನ ನಿಲ್ಲಿಸಿ ನ್ಯಾಯಾಲಯ ಆದೇಶ ನೀಡಿದ್ದು, ಈವರೆಗೆ ಪೌರಕಾರ್ಮಿಕರ ಕಾಯಮಾತಿ ನಡೆದಿಲ್ಲ ಎಂದು ಬೇಸರ ವ್ಯಕ್ತಪಡಿಸುತ್ತಿದ್ದಾರೆ ಪ್ರತಿಭಟನಾಕಾರರು.
ಇವತ್ತು ನಾವು 15ನೇ ತಾರೀಕು ಇಲ್ಲಿ ಧರಣಿ ಪ್ರಾರಂಭ ಮಾಡಿ ಇವತ್ತಿಗೆ 5ನೇ ದಿನ ಪ್ರಾರಂಭ ಇದೆ. ಪೌರ ಕಾರ್ಮಿಕರು ಕಲಬುರಗಿ ನಗರದಲ್ಲಿ ಮೊಟ್ಟ ಮೊದಲಿಗೆ 94ರಿಂದ ಪ್ರಾರಂಭ ಆಗಿದ್ದಾರೆ ನೌಕರಿಗೆ. ಅಲ್ಲಿಂದ ಇಲ್ಲಿವರೆಗೂ ಕೆಲಸ ಮಾಡಿದಂಥ ಪೌರ ಕಾರ್ಮಿಕರಿಗೆ ಸೀನಿಯಾರಿಟಿ ಮೇಲ್ಮೇಲೆ ನೇಮಕಾತಿ ಆಗಬೇಕು. ಯಾರು 10 ವರ್ಷ 15 ವರ್ಷ ಮಾಡಿದ್ದಾರೆ ಅವರಿಗೆ. ಆದರೆ ಮೊನ್ನೆ 2017ರ ಸರ್ಕಾರ ಆದೇಶ ಪ್ರಕಾರ 4 ವರ್ಷ ತಡ ಮಾಡಿ 2021ಕ್ಕೆ ನೋಟಿಫಿಕೇಶನ್ ಮಾಡಿ ಜಿಲ್ಲಾಧಿಕಾರಿಗಳು ಒಂದು ನೇಮಕಾತಿಯನ್ನು ಮಾಡಿದ್ದಾರೆ. ಅದರಲ್ಲಿ 2 ವರ್ಷ ನಿರಂತರ ಸೇವೆ ಸಲ್ಲಿಸಿದವರಿಗೆ, 3 ವರ್ಷ ಸೇವೆ ಸಲ್ಲಿಸಿದವರಿಗೆ, ಸೀನಿಯಾರಿಟಿ ಇಲ್ದವರಿಗೆ ನೇಮಕ ಮಾಡಿದ್ದಾರೆ. ಮತ್ತು ಎಲ್ಲರೂ ಕೂಡ ಜೂನಿಯರ್ ಇದ್ದಾರೆ, ಮತ್ತು ಯಾರು ಕೂಡ ಪೌರ ಕಾರ್ಮಿಕರಲ್ಲ ಅವರು, ಅವರೆಲ್ಲರೂ ಕೂಡ.
ಸ್ಟಾರ್ಟಿಂಗ್ 500 ರೂಪಾಯಿ ಪಗಾರ ಐತ್ರಿ. ಅಲ್ಲಿಂದ 900, ಅಲ್ಲಿಂದ 1800, ಅಲ್ಲಿಂದ 2400ದಾಗ ಸಮಾನ ಕೆಲಸಕ್ಕೆ ಸಮಾನ ವೇತನ 3975. ಇದು ಎಲ್ಲ ಆಗಿದ್ರು ಸಹಿತ ನಮಗೆ ಖಾಯಂ ಕೊಡ್ಲಕ್ಕ ಇರಲ್ರಿ. ಆದರೂ 2017ರ ನೋಟಿಫಿಕೇಶನ್ ಪ್ರಕಾರ 132 ಜನ ನೇರ ನೇಮಕಾತಿ, 235 ಜನ ನೇರ ಪಾವತಿ ಮಾಡಿದ್ದಾರೆ. ಅದು ಅಲ್ಲದವರಿಗೆ, ಸಲ್ಲದವರಿಗೆ, ಬೇಕಾದವರಿಗೆ ತಮ್ಮ ಒಂದು ಕಾನೂನು ಚೌಕಟ್ಟಿನಲ್ಲಿ ಕಾನೂನನ್ನು ಬಿಟ್ಟು ತಮ್ಮದೇ ಆದಂಥ ಒಂದು ವೈಯಕ್ತಿಕವಾಗಿ ಅವರಿಗೆಲ್ಲ ನೇರ ನೇಮಕಾತಿ ನೇರ ಪಾವತಿ ಮಾಡಿದ್ದಾರೆ. ಆದರೆ ನಮ್ಮದು ಹೈಕೋರ್ಟ್ ದಿನಗೂಲಿ ಇದೆ, ಅದರ 35 ತಿಂಗಳ ಸಂಬಳವನ್ನು ಕೊಟ್ಟಿದ್ದಾರೆ.
ಅದೆಲ್ಲ ಬದಿಗಿಟ್ಟು ನಮ್ಮನ್ನೆಲ್ಲ ರಿಜೆಕ್ಟ್ ಲಿಸ್ಟ್ನಲ್ಲಿ ಇಟ್ಟಿದ್ದಾರೆ. ಇಲ್ಲಿ ಗುಲ್ಬರ್ಗಾದಾಗ ಮೊಟ್ಟ ಮೊದಲು 1994ರದಾಗ 477 ಜನ ಬಿಟ್ಟರೆ ಬೇರೆ ಪೌರ ಕಾರ್ಮಿಕರು ಯಾರು ಇದ್ದಿಲ್ಲ ಸ್ಟಾರ್ಟಿಂಗ್ನಲ್ಲಿ. ಅವ್ರು ತಮ್ಮ ತಮ್ಮ ಮನಸ್ಸಿಗೆ ಹ್ಯಾಂಗೆ ಬರ್ತದ, ತಮ್ಮ ಚೌಕಟ್ಟಿನಲ್ಲಿ ಯಾರಿಗೆ ಮಾಡಬೇಕು ಎಲ್ಲ. ಇದು ಈ ಮಾತು ನಾವು ಹೇಳ್ಬೇಕಾದ್ರೆ ಇದು ಏನೋ ದುಡ್ಡಿನ ವ್ಯವಹಾರ ಇರ್ಬೋದು ಅಂತ ನಾವು ಮಾತಾಡ್ತೀವಿ. ಅದಕ್ಕೆ ಮೊದಲೇ ಆದ್ಯತೆ ನಮಗೆ ಖಾಯಂ ಕೊಡೋವರೆಗೂ ನಾವು ಈ ನಮ್ಮ ಧರಣಿ ಸತ್ಯಾಗ್ರಹವನ್ನು ಮುಂದುವರಿಸ್ತೀವಿ.
ಪಾಲಿಕೆಯ ಕೆಲವು ಭ್ರಷ್ಟ ಅಧಿಕಾರಿಗಳು ಸರ್ಕಾರದ ನಿಯಮಗಳು ಹಾಗೂ ಮಾನ್ಯ ನ್ಯಾಯಾಲಯದ ಆದೇಶ ಉಲ್ಲಂಘಿಸಿ ತಮ್ಮ ಸ್ವಹಿತಾಸಕ್ತಿ ಕಾಪಾಡಲು ಪೌರಕಾರ್ಮಿಕ ಅಲ್ಲದವರನ್ನ ಆಯ್ಕೆಗೊಳಿಸಿ ತಾತ್ಕಾಲಿಕ ಕಾಯಮಾತಿ ಆಯ್ಕೆಪಟ್ಟಿ ಅಂತಿಮಗೊಳಿಸಿದ್ದಾರೆ ಎಂದು ಧರಣಿ ನಿರತರು ಆರೋಪಿಸಿದ್ದಾರೆ.
ಅಧಿಸೂಚನೆ ಪೌರ ಕಾರ್ಮಿಕರು ದಿನಗೂಲಿ ಅಂತ ಅನ್ನೋದಕ್ಕೆ ಪರಿಗಣನೆ ಮಾಡಿಲ್ಲ. ಹಂಗಾಗಿ ಇವೆಲ್ಲ ಪ್ರಾದೇಶಿಕ ಆಯುಕ್ತರ ಗಮನಕ್ಕೆ ಬಂದಾಗ ಅವ್ರು ಬಹಳ ಕೂಲಂಕಷವಾಗಿ ಸ್ಪಷ್ಟತೆಯಿಂದ ನ್ಯಾಯಯುತವಾಗಿ ಒಂದು ವರದಿ ಸಲ್ಲಿಸ್ಯಾರ. ಇಲ್ಲಿ ಅಪರಾಧಪರ ನಡೆದು ಆ ನೇಮಕಾತಿ ಪ್ರಕ್ರಿಯೆಯಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲ ಅಧಿಕಾರಿಗಳು ಇವರು ಸಂಶಯಾಸ್ಪದವಾಗಿ ನಡೆಯಿದ್ದಾರೆ. ಇವರು ಒಂದು ಭ್ರಷ್ಟಾಚಾರ ಮಾಡಿದ್ದಾರ, ಸರ್ಕಾರದ ನಿಯಮಗಳು ಉಲ್ಲಂಘನೆ ಮಾಡಿದಾರ, ಎರಡು ಮಾನ್ಯ ನ್ಯಾಯಾಲಯದ ಆದೇಶಗಳು, ಕಾರ್ಮಿಕ ನ್ಯಾಯಾಲಯದ ಆದೇಶ ಉಲ್ಲಂಘನೆ ಮಾಡಿದಾರ, ಇನ್ನೊಂದು ಹೈಕೋರ್ಟ್ ಈ ತಾತ್ಕಾಲಿಕ ಆಯ್ಕೆ ಪಟ್ಟಿಗೆ ಒಂದು ತಡೆ ನೀಡಿದೆ. ಇವೆಲ್ಲ ಇದ್ರು ಸಹಿತ ಪ್ರಾದೇಶಿಕ ಆಯುಕ್ತರ ಮಾತಿಗೆ ಗಮನ ಕೊಡಬೇಕಾಗಿತ್ತು. ಯಾವುದೋ ರಾಜಕಾರಣಿ ಮಾಡ್ಯಾರ ಅಥವಾ ಯಾರೋ ಒಬ್ಬ ಸಂಘಟನೆದವ್ರು ಮಾಡ್ಯಾರ ಅಂದ್ರೆ ಬೇಡ, ಒಬ್ಬ ಆಡಳಿತಾಧಿಕಾರಿ ಮತ್ತು ಆ ಪ್ರಾದೇಶಿಕ ಆಯುಕ್ತರು ಮಾಡಿರ್ತಕ್ಕಂಥ ಪ್ರಾಮಾಣಿಕ ವರದಿ ಜಾರಿ ಮಾಡಬೇಕಾಗಿತ್ತು. ಆದ್ರೆ ಅದು ಮಾಡದೇ ಇರ್ತಕ್ಕಂಥವ್ರು ಕೆಲವೊಬ್ರು ಏನು 8-8 ವರ್ಷ ಮಹಾನಗರ ಪಾಲಿಕೆಯಲ್ಲಿ ಸೇವೆ ಸಲ್ಲಿಸ್ತಾ ಇದಾರ. ಅವರು ಪ್ರತಿ ಬಾರಿ ಜಿಲ್ಲಾಧಿಕಾರಿಗೆ ಜಿಲ್ಲಾಡಳಿತಕ್ಕೆ ದಾರಿ ತಪ್ಪಿಸ್ತಾ ಇದ್ದಾರೆ.
ನೊಂದ ಮತ್ತು ಅರ್ಹ ದಿನಗೂಲಿ ಪೌರಕಾರ್ಮಿಕರು ಕಾಲಮಿತಿಯೊಳಗೆ ಜಿಲ್ಲಾಧಿಕಾರಿಗಳಿಗೆ ತಾತ್ಕಾಲಿಕ ನೇಮಕಾತಿ ಆಯ್ಕೆಪಟ್ಟಿಯ ವಿರುದ್ಧ ಆಕ್ಷೇಪಣೆಗಳನ್ನು ಸಲ್ಲಿಸಿದ್ದರು. ಈ ಆಕ್ಷೇಪಣೆಗಳ ಕುರಿತು ಯಾವುದೇ ಸೂಕ್ತ ಕ್ರಮ ಕೈಗೊಳ್ಳದಿರುವುದರ ವಿರುದ್ಧ ಅಂದಿನ ಪಾಲಿಕೆಯ ಆಡಳಿತಾಧಿಕಾರಿಗಳು ಹಾಗೂ ಪ್ರಾದೇಶಿಕ ಆಯುಕ್ತರಿಗೆ ಜಿಲ್ಲಾಧಿಕಾರಿಗಳು ಸೇರಿದಂತೆ ಮತ್ತು ಪಾಲಿಕೆಯ ಪರಿಸರ ಅಭಿಯಂತರರಾದ ಮುನಾಫ್ ಪಟೇಲ್ ಇತರ 3 ಜನರ ವಿರುದ್ಧ ಕ್ರಮಕ್ಕಾಗಿ ದೂರು ಸಲ್ಲಿಸಿದ್ದರು. ನಾನು ಕಳೆದ 26 ವರ್ಷಗಳಿಂದ ಪಾಲಿಕೆಯಲ್ಲಿ ಕೆಲಸ ಮಾಡುತ್ತಿದ್ದೇನೆ. ನಮಗೆ ಬರುವ ವೇತನ ಕಡಿಮೆ. ನಾವು ಅನುಭವಿಸುತ್ತಿರುವ ಸಮಸ್ಯೆಗಳ ಬಗ್ಗೆ ಸಚಿವರು, ಅಧಿಕಾರಿಗಳು ಎಲ್ಲರಿಗೂ ಗೊತ್ತು. ಆದರೂ ಯಾರೂ ಗಮನ ಹರಿಸುತ್ತಿಲ್ಲ ಎನ್ನುತ್ತಾರೆ ಪೌರಕಾರ್ಮಿಕರಾಗಿರುವ ಚಂದ್ರಕಲಾ.
ಹಿಂಗೆ ದುಡಿಬೇಕು, ಪಗಾರ ಇಲ್ಲದೆ ದುಡ್ದಿದ್ದೇವ್ರಿ ನಾವು. 6-6 7 ವರ್ಷ ಪಗಾರ ಇಲ್ಲದೆ ದುಡ್ದಿದ್ದೇವೆ ನಾವು. 500 ರೂಪಾಯಿ ಪಗಾರ ಇತ್ತು ನಮಗೆ. ನಮ್ಮ ಪರ್ಮಿಟ್ ಬರ್ಬೇಕ್ರಿ ನಮಗೆ ಹೈಕೋರ್ಟ್ಲಿಂದ ಆಗ ಬಂದದ. ಡೈಲಿ ವೇಜಸ್ ಅಂತ ಆಗ ಬಂದ್ರು ಭೀ ನಮ್ಮದು ನೋಡಲ್ಲ. ಯಾರು ದುಡ್ಡು ಕೊಂಡೋತಾರ ಅವ್ರದ್ದು ಮುಂದೆ ಇಡತ್ತಾರ. ಹೈಕೋರ್ಟ್ಲಿಂದ ಗೆದ್ದು ಬಂದ್ರು ಭೀ ನಮ್ದು ಅವ್ರ ಕಿವ್ಯಾಗ ಹಾಕೊಂಬಲ್ಲಾಗ್ಯಾರ. ಅವ್ರ ಎದುರು ಕನ್ನಡಿ ಇಟ್ಟರು ಭೀ ಅದಕ್ಕೆ ನೋಡಲ್ಲಾಗ್ಯಾರ.
35 ತಿಂಗಳು ಪಗಾರನು ಕೊಟ್ರು, ಬಡ್ಡಿ ಹಚ್ಚಿ ಕೊಟ್ರು ನಮ್ಗೆ ಹಿಂದಕ್ಕಿಂದ. ಈಗನೂ ಹೈಕೋರ್ಟ್ಲಿಂದ ಆಗಿ ಬಂದದ, ಲೇಬರ್ ಕೋರ್ಟ್ಲಿಂದ ನಿಂತದ ಪಗಾರ ಆಗಿ ಬಂದದ. ಇನ್ನೂ ಅವ್ರು ಯಾವುದು ನಂಬಲ್ಲ. ಯಾರು ದುಡ್ಡು ಕೊಡತ್ತಾರ, ಯಾರು 5 ವರ್ಷ 6 ವರ್ಷ ಬಂದಾರ, ಯಾರು 3 ತಿಂಗಳು 6 ತಿಂಗಳು ಬಂದಾರ, ಯಾರು ದುಡ್ಡು ಕೊಟ್ಟಾರ, ಯಾರು ಲಕ್ಷ ಕೊಟ್ಟರು, 2 ಲಕ್ಷ ಕೊಟ್ಟರು, ಅಂಥವ್ರ ಕೆಲಸ ಮಾಡತ್ತಾರ.
ನಮಗಿಂತ ಹಿಂದೆ ಕೆಲಸಕ್ಕೆ ಸೇರಿದವರು ಕಾಯಂ ನೌಕರರಾಗಿ ಕೆಲಸ ಮಾಡುತ್ತಿದ್ದಾರೆ, ನಮ್ಮನ್ನು ಕಾಯಂ ಮಾಡಬೇಕು ಎನ್ನುತ್ತಾರೆ ಪೌರಕಾರ್ಮಿಕರಾದ ಗೌರಮ್ಮ.
ಹಿಂದೆ ಬಂದ್ರೆ ಡ್ಯೂಟಿ ನಾವು ಮುಂದೆ ಮಾಡಿದ್ರೆ 25 ವರ್ಷ ಮಾಡೀವಿ ಇಲ್ಲ. ಹಿಂದೆ ಬಂದ್ರೆ ಡ್ಯೂಟಿ ಮಾಡಕತ್ತಾರ, ಮಟ್ಟಿ ಉರ್ಲಕತ್ತಾರ. ನಮ್ಗೆ ಕುತ್ತಿಗೆ ಹೊತ್ಕಂಗೆ ಆಗ್ಯದ. ನಾವು ನಮ್ಮ ಮಂದಿ ಸತ್ತೋರು ಡ್ಯೂಟಿದಾಗ ಸತ್ತಾರ, ನಾವು ಬದುಕೀವಿ. ನಾವು ಇಟ್ಟು ರೋಡಾಟ ಮಾಡಾಕತ್ತೀವಿ. ನಮ್ಗೆಲ್ಲ ಏನು ಮಾಡಿ ಸವಲತ್ತೇ ಕೊಟ್ಟಿಲ್ಲ ಯಾರು.
ಈಗ ನಿಮ್ಮ ಕೆಲಸದಿಂದ ತೆಗ್ದಾರೇನಮ್ಮ?
ತೆಗ್ದಿಲ್ಲ. ಪಗಾರ ಕಡಿಮೆ, ಕಾಯಂ ಸಲಕ್ರಿ, ಕಾಯಂ ಆಗ್ಬೇಕು ನಾವು.
ಸದ್ಯ ಈ ಪಟ್ಟಿಗೆ ಕೋರ್ಟ್ ತಡೆಯಾಜ್ಞೆ ನೀಡಿದ್ದು, ಪೌರಕಾರ್ಮಿಕರ ನೇರ ನೇಮಕಾತಿ ಮತ್ತು ಕಾಯಮಾತಿ ತಾತ್ಕಾಲಿಕ ಆಯ್ಕೆ ಪಟ್ಟಿಯನ್ನ ಕೂಡಲೇ ರದ್ದುಪಡಿಸಬೇಕು. ದಿನಗೂಲಿ ಪೌರಕಾರ್ಮಿಕರನ್ನ ನೇರ ನೇಮಕಾತಿ, ಕಾಯಮಾತಿ, ನೇರ ಪಾವತಿ ಆಯ್ಕೆಗೊಳಿಸಬೇಕು ಮತ್ತು ಭ್ರಷ್ಟ ಅಧಿಕಾರಿಗಳು ಇನ್ನೂ ಪಾಲಿಕೆಯಲ್ಲಿ 8 ವರ್ಷಗಳಿಂದ ಸೇವೆ ಸಲ್ಲಿಸುತ್ತಿದ್ದು, ಒಂದು ವಾರದೊಳಗಾಗಿ ಇಂತಹ ಭ್ರಷ್ಟ ಅಧಿಕಾರಿಗಳನ್ನ ಅಮಾನತುಗೊಳಿಸಿ ಅವರ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳಬೇಕೆಂದು ಭೀಮ್ ಆರ್ಮಿ ಜಿಲ್ಲಾ ಘಟಕ ಒತ್ತಾಯಿಸಿದೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.